ಮೇಕೆ ಇದೆ ಸರ್, ಆಡು ಹಿಂದೆ ಒಂದು ಆಡಿದೆ, ಎರಡು ಕುರಿ ಇವೆ, ಆಡಿನ ಮರಿ ಇದ್ದಾವೆ.
ಎಲ್ಲಿದ್ದಾವೆ? ಎಷ್ಟವೆ ರೀ? ಹಾಂ, ನೋಡೋಣ ನೋಡೋಣ, ಫಸ್ಟ್ ಇದು ಮಾಡಬೇಡ, ಇಟ್ಕೊಬಿಡ್ರಿ.
ಬಾ. ಜೊತೆನ ಬಿಡ್ತವೆ ನಡಿ.
ಹಾಂ, ತಿರ್ಸ್ಕೊಂಬರ್ರಿ.
ಹಾಂ, ಗುಳಿ.
ಹಾಂ, ಇಲ್ಲ ನಿಲ್ಸೋಣ ಸರ್, ಮುಂದೆ ಬನ್ನಿ, ಮುಂದೆ ಬಾ. ಹಾಂ ಅಣ್ಣ, ತಮ್ಮ ಹೆಸರು ಹೇಳಿ ಅಣ್ಣ.
ಆಂಜನೇಯ ಸುಂಕರ್, Kuppelur, ಸಾಕಿನ Kuppelur, ರಾಣೆಬೆನ್ನೂರು ತಾಲೂಕು, ಹಾವೇರಿ ಡಿಸ್ಟಿಕ್.
ಊರ ಹೆಸರು ಹೇಳಿ. ಹಾಂ, ಎಷ್ಟೆಲ್ಲ ಇದಾವಣ್ಣ?
ಓ ಬಾಯ್ಗುಡಿ ಅವರಲ್ಲ.
ಬಾಯ್ಗುಡೆವಾ? ಏನೇನು ಕೆಲಸ ಮಾಡ್ತೀರಾ ಇದರಲ್ಲಿ?
ಇದರಲ್ಲಿ ಹೊಲ ಹೊಡೆಯೋದು, ರಂಟಿ ಕುಂಟಿ, ಎಡೆ ಕುಂಟಿ ಹೊಡೆಯೋದು, ಮಣ್ಣು ತೆಗ್ದು ಅವನು ಸಮ ಮಾಡೋದು ಎಲ್ಲ ಮಾಡ್ತಾವ್ರಿ.
ಹಾಂ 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 ಹಾಂ.
ಆಮೇಲೆ ಲಾರಿ ಕಟ್ತವೆ.
ಹೆಂಗಿದಾವೆ ರೀ ಕೆಲಸಕ್ಕೆಲ್ಲ ಹೆಂಗಿದಾವೆ?
ಚೆನ್ನಾಗದವ್ರಿ.
ಹಾಂ ಹಾಂ. ಎಷ್ಟು ದಿನ ಆಯ್ತು ತಗೊಂಡು ನೀವು?
ಇವನ್ ತಗೊಂಡು ಒಂದು 12 ವರ್ಷ ಆಯ್ತು ಸರ್.
12 ವರ್ಷ ಆಯಿತಾ? 12 ವರ್ಷದ ನಿಮ್ಮ ಮನೇಲಿದ್ದಾವ?
ಹೌದು ರೀ, ನಮ್ಮ ಮನೆಯವರು.
ಓ ಗ್ರೇಟ್ ಅದು. 12 ವರ್ಷ ಒಂದೇ ಮನೇಲಿ ಇರೋದು ಅಂದರೆ.
ಹಾಂ ರೀ, 12 ವರ್ಷ ಆಯ್ತು.
ಹೌದೌದು. ಹಾಂ ಹಾಂ ಹಾಂ. ನಿಮಗೆ ಚೆನ್ನಾಗಿ ಹೊಂದ್ಕೊಬಿಟ್ಟವೆ, ನೀವು ಕೊಡೋಕೆ ಇಷ್ಟ ಇಲ್ಲ?
ಒಂದ್ಕೊಂಡ ಸರ್. ಇಲ್ಲ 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 ಸರ್.
ಹಾಂ. ಓಹೋ ಹೋ. ಹಾಂ, ಎಲ್ಲಿ ತಗೊಂಬಂದಿದ್ದೀರಿ ನೀವು?
ಇವು ರಾಣೆಬೆನ್ನೂರಾಗೆ ತಗೊಂಬಂದಿದ್ದು ಸರ್.
ರಾಣೆಬೆನ್ನೂರಲ್ಲಿ. ಹಾಂ, ಚಲೋ ರೀ, ಚೆನ್ನಾಗಿ ಒಂದು ಕೆಲಸದ ಎತ್ತುಗಳು ಭಾಳ ಕೆಲಸ ಮಾಡಿದ ನಿಮಗೆ,
ಹ್ಞೂ ರೀ. ಮಾಡಿದ 12 ವರ್ಷ ಸರ್.
ಚೆನ್ನಾಗಿ ದುಡ್ದಿದ್ದಾವೆ ನೋಡಿ ನಿಮಗೋಸ್ಕರ ಅಲ್ವಾ?
ದುಡ್ದಿದ್ದಾವೆ. ಹೌದು ಹೌದು,
ನಿಮ್ಮ ಮನೆಗೋಸ್ಕರ ದುಡಿಮೆ ಮಾಡಿದ್ದಾವೆ.
ಮಾಡಿದವ್ರಿ.
ಹಾಂ, ಅದಕ್ಕೆ ನಿಮ್ಗೆ ಕೊಡೋಕೆ ಇಷ್ಟ ಇಲ್ಲ.
ಕೊಡೋಕೆ ಇಷ್ಟ ಇಲ್ಲ.
ಹಾಂ, ಚಲೋ ಇದಾವಣ್ಣ. ತಮ್ಮದು ಮೊಬೈಲ್ ನಂಬರ್ ಒಂದ್ಸರಿ ಹೇಳಿ.
8722045763.
ಹಾಂ, ಕಟ್ಬಿಡೋಣ ನೋಡ್ಕೊಂಡು.